ರಾಜ್ಯ ಮಟ್ಟದ ಬಾಡಿ ಬಿಲ್ಡಿಂಗ್ ಸ್ಪರ್ಧೆ ನಾ ಮೊಹಮ್ಮದ್ ಅಜ್ಮತ್ಗೆ ಕಂಚಿನ ಪದಕ. ಗಂಗಾವತಿ ಬ್ಯಾಡಗಿಯಲ್ಲಿ ನಡೆದ ಕರ್ನಾಟಕ ಅಮೇಚರ್ ಬಾಡಿ ಬಿಲ್ಡರ್ಸ್ ಅಸೋಸಿಯೇಷನ್ ಇವರ ವತಿಯಿಂದ ರಾಜ್ಯ ಮಟ್ಟದ ಬಾಡಿ ಬಿಲ್ಡಿಂಗ್ ಸ್ಪರ್ಧೆಯನ್ನ ಏರ್ಪಡಿಸಲಾಗಿತ್ತು. ಈ ಸ್ಪರ್ಧೆಯಲ್ಲಿ ಗಂಗಾವತಿ ನಗರದ ಜಿಜಿಎಫ್ಸಿ ಜಿಮ್ನ ಮೊಹಮ್ಮದ್ ಅಜ್ಮತ್ ಅವರು ಭಾಗವಹಿಸಿ ರಾಜ್ಯ ಮಟ್ಟದಲ್ಲಿ ಮೂರನೇ ಸ್ಥಾನ, ಕಂಚಿನ ಪದಕ ಪಡೆಯುವುದರ ಮೂಲಕ ಗಂಗಾವತಿ ನಗರಕ್ಕೆ ಮತ್ತು ಕೊಪ್ಪಳ ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ. ಇವರಿಗೆ ಗಂಗಾವತಿ ನಗರದ ಮಾಜಿ ಬಾಡಿ ಬಿಲ್ಡರ್ ಆದಂಥ ಮೆಹಬೂಬ್ ಶುಭ ಹಾರೈಸಿ ಮಾತನಾಡಿದರು. ಇಂದಿನ ದಿನಮಾನದಲ್ಲಿ ಕ್ರೀಡೆ ಎಂದರೆ ಕ್ರಿಕೆಟ್ ಎಂಬ ಹುಚ್ಚು ವಿದ್ಯಾರ್ಥಿಗಳಿಗೆ ತುಂಬಾ ಆಗಿದೆ. ಆದರೆ ದೇಹವನ್ನ ಚೆನ್ನಾಗಿ ರಕ್ಷಣೆ ಮಾಡಿಕೊಳ್ಳಬೇಕು ಎಂದರೆ ಬಾಡಿ ಬಿಲ್ಡಿಂಗ್ ಮತ್ತು ಯೋಗ ಇಂತಹ ಕಲೆಗಳ ಕಡೆಗೆ, ಇಂತಹ ಕ್ರೀಡೆಗಳ ಕಡೆಗೆ ಯುವಕರು ಅತಿ ಹೆಚ್ಚು ಸಾಗಬೇಕು ಅಂತ ಕರಾಟೆ ಮಾಸ್ಟರ್ ಜಬೀವುಲ್ಲಾ ಉಪಸ್ಥಿತಿಯಲ್ಲಿ ಗೋಲ್ಡನ್ ಜಿಮ್ಮಿನ ಯುವಕರಾದಂಥ ಸಮ್ರಾನ್ ಸಲ್ಮಾನ್ ಮತ್ತು ಸೈಯದ್ ನದೀಂ ಸಮೀರ್ ಮತ್ತಿತರರು ಉಪಸ್ಥಿತರಿದ್ದು ಭಾಗವಹಿಸಿ ವಿಜೇತರಾದಂಥ ಅಜ್ಮತ್ ಸನ್ಮಾನ ಮಾಡುವುದರ ಮೂಲಕ ಅವರಿಗೆ ಶುಭ ಹಾರೈಸಿದ್ದಾರೆ.